ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಆವಲಹಳ್ಳಿ ಗ್ರಾಮದ ಸನ್ಮಾನ್ಯ ಶ್ರೀ ಜಿಸಿ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ಮೂರು ಮಂದಿ ಸದಸ್ಯರಿದ್ದು ಉಪಾಧ್ಯಕ್ಷರಾಗಿದ್ದ ಶ್ರೀ ಹೇಮಂತ್ ಕುಮಾರ್ ರವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕಾಗಿ ಶುಕ್ರವಾರ ನಡೆದ ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಯಾಗಿ ಯಾರೂ ಸ್ಪರ್ಧಿಸದ ಕಾರಣ ಸನ್ಮಾನ್ಯ ಜಿಸಿ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾದರು ನೂತನ ಉಪಾಧ್ಯಕ್ಷರಾದ ಶ್ರೀ ಜಿಸಿ ಮಂಜುನಾಥ್ ಅವರನ್ನ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ರವರು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಬಿಜೆಪಿ ಮುಖಂಡರು ಕುಟುಂಬ ವರ್ಗದವರು ಅಭಿನಂದಿಸಿ ಶುಭ ಹಾರೈಸಿದರು ನಂತರ ಮಾನ್ಯ ಶಾಸಕರು ಮಾತನಾಡಿ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಪ್ರತಿಷ್ಠಿತ ಗ್ರಾಮ ಪಂಚಾಯಿತಿಯಾಗಿದ್ದು ವೇಗವಾಗಿ ಬೆಳೆಯುತ್ತಿರೋ ಪಂಚಾಯಿತಿಯಾಗಿದೆ ಅಭಿವೃದ್ಧಿ ಸೌಕರ್ಯ ಒದಗಿಸುವುದು ಗ್ರಾಮ ಪಂಚಾಯಿತಿ ಆಡಳಿತ ವೈಖರಿ ಹೀಗೆ ಎಲ್ಲಾ ವಿಚಾರಗಳಲ್ಲಿ ಉತ್ತಮ ಹೆಸರು ಗಳಿಸಿದೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋ ಶ್ರೀ ಜಿಸಿ ಮಂಜುನಾಥ್ರವರು ಹಲವು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸಾಕಷ್ಟು ಅನುಭವ ಪಡೆದುಕೊಂಡಿದ್ದಾರೆ ಅವರ ಅನುಪಮ ಅನುಭವವನ್ನು ತಮ್ಮ ಉಪಾಧ್ಯಕ್ಷ ಸ್ಥಾನದ ಅಧಿಕಾರ ಅವಧಿಯಲ್ಲಿ ಅಭಿವೃದ್ಧಿಯ ಕಡೆಗೆ ಸಮರ್ಥ ರೀತಿಯಲ್ಲಿ ಬಳಸಿಕೊಳ್ಳುವಂತಾಗಲಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಲಿ ಎಂದು ಶುಭ ಹಾರೈಸಿದರು ನೂತನ ಉಪಾಧ್ಯಕ್ಷರಾದ ಮಾನ್ಯ ಜಿಸಿ ಮಂಜುನಾಥ್ರವರು ಮಾತನಾಡಿ ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಮಾರ್ಗದರ್ಶನ ನೀಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ಅಣ್ಣರವರಿಗೆ ಪಂಚಾಯಿತಿಯ ಎಲ್ಲಾ ಸದಸ್ಯರುಗಳಿಗೆ ಬಿಜೆಪಿ ಮುಖಂಡರುಗಳಿಗೆ ಕುಟುಂಬ ವರ್ಗದವರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಎಸ್ ಎನ್ ರಾಜಣ್ಣ ದಿಬ್ಬೂರು ಜಿಯಣ್ಣ ಚುಕ್ಕನಹಳ್ಳಿ ವೆಂಕಟೇಶ್ ಆವಲಹಳ್ಳಿ ಕೇಶವಮೂರ್ತಿ ನಂಜುಂಡೇಗೌಡ ಅದ್ದೆ ವಿಶ್ವನಾಥಪುರ ಮಂಜುನಾಥ್ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಮರಾವತಮ್ಮರವರು ಮಾಜಿ ಅಧ್ಯಕ್ಷರಾದ ಶ್ರೀ ಟಿ ಮುನಿರೆಡ್ಡಿರವರು ನಿಕಟಪೂರ್ವ ಉಪಾಧ್ಯಕ್ಷ ಹೇಮಂತ್ ಕುಮಾರ್ ಮಾಜಿ ಉಪಾಧ್ಯಕ್ಷರಾದ ಎಸ್ ಜಿ ಪ್ರಶಾಂತ್ ರೆಡ್ಡಿ ಜೀವಿತಾ ಮುನಿಕೃಷ್ಣ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆವಲಹಳ್ಳಿ ನಂಜೇಗೌಡರವರು ಶಾಂತಲಾರ ರಾಜಣ್ಣ ಪದ್ಮಶ್ರೀ ನಾಗರಾಜರೆಡ್ಡಿ ಭಾಗ್ಯಲಕ್ಷ್ಮಿ ಕಿರಣ್ ಚೈತ್ರಾ ಕೆಂಪೇಗೌಡ ಶೋಭಾ ಗೋಪಾಲ್ ಸುಧಾರಾಣಿ ಶೋಭಾ ಸುನಂದ ವೀಣಾ ಮುನಿರತ್ನಮ್ಮ ಬಾಬು ಕೆ ಮಲ್ಲೇಶ್ ಹರೀಶನ್ ಮುನಿಯಪ್ಪ ರವಿಚಂದ್ರ ಪಿಡಿಒ ಶ್ರೀ ದಾಮೋದರ್ ಅಧಿಕಾರಿಗಳು ಸೇರಿದಂತೆ ಗ್ರಾಮ ಪಂಚಾಯಿತಿಯ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು ನಿಷ್ಠಾವಂತ ಕುಟುಂಬದಿಂದ ಬಂದಿರತಕ್ಕಂಥ ಮಂಜುನಾಥ್ರವರು ಇವತ್ತು ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಒಬ್ಬ ಯುವಕ ಒಬ್ಬ ಕ್ರಿಯಾಶೀಲನಾಗಿ ಕೆಲಸ ಮಾಡಬೇಕು ಯಾಕಂದರೆ ನಮಗೊಂದು ಅಧಿಕಾರ ಅಂಥೇಳಿ ಬಂದಾದಾಗ ಅದು ಅಧಿಕಾರ ಅನ್ನೋದೇ ಜವಾಬ್ದಾರಿ ಅಂಥೇಳಿ ಜನಗಳ ನಿರೀಕ್ಷೆ ಭಾಳ ದೊಡ್ಡದಿರ್ತದೆ ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಕೂಡ ಭಾಳಷ್ಟು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಗ್ರಾಮಗಳಿದೆ ಇವತ್ತು ಒಳ್ಳೆ ಅಧ್ಯಕ್ಷರು ಮತ್ತು ಟೀಮ್ ಚೆನ್ನಾಗಿದೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ನಾನು ನೋಡಿದಾಗೆ ಒಂದು ಹೊಂದಾಣಿಕೆಯಿಂದ ಸಾರ್ವಜನಿಕರ ಕೆಲಸವನ್ನು ತುಂಬ ಚೆನ್ನಾಗಿ ಕೆಲಸ ಹೋಗ್ತಾ ಹೋಗ್ತಾಯಿದ್ದಾರೆ ಸೊ ಅದರಿಂದ ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೂ ಕೂಡ ಒಂದು ಎಷ್ಟೋ ಹೆಸರು ಬಂದಿರತಕ್ಕಂಥದ್ದು ಸೊ ಈ ಕೆಲಸವನ್ನು ಇನ್ನೂ ಉಳಿಕೆ ಅವಧಿ ಏನಿದೆ ಮಂಜುನಾಥ್ ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ಕೊಂಡೋಗಲಿ ಯಾಕಂದರೆ ಅಧಿಕಾರ ಬಂದಾಗ ಜನಗಳು ಅಪೇಕ್ಷೆ ಜಾಸ್ತಿ ಇರ್ತದೆ ಬೇಡಿಕೆ ನೀಡ್ತಾರೆ ಎಲ್ಲಕ್ಕೂ ಸಹನೆಯಿಂದ ಸಮಾಧಾನದಿಂದ ಉತ್ತರವನ್ನು ಕೊಟ್ಟು ಒಳ್ಳೆಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಒಳ್ಳೆ ಹೆಸರನ್ನು ತರಲಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಳ್ಳೆ ಮುಖಂಡನಾಗಿ ಬೆಳೀಲಿ ಅವಲಳ್ಳಿ ಗ್ರಾಮದಿಂದ ಆಗಿರ್ತಕ್ಕಂಥದ್ದು ಅವಲಳ್ಳಿ ನಮ್ಮ ಅವಳಿ ಗ್ರಾಮ ನಮ್ಮ ಗ್ರಾಮಕ್ಕೆ ಸೇರಿದಂಥ ಗ್ರಾಮ ಸುಮಾರು ವರ್ಷಗಳಿಂದ ಆ ಊರಿಗೂ ನಮಗೂ ಒಂದು ರೀತಿಯಾದಂಥ ಅತ್ಯಂತ ಆತ್ಮೀಯವಾದಂಥ ಸಂಬಂಧ ಇರ್ತಕ್ಕಂಥ ಗ್ರಾಮದಲ್ಲಿ ಇವತ್ತು ಆಯ್ಕೆ ಆಗಿದ್ದಾರೆ ಗ್ರಾಮಸ್ಥರು ಕೂಡ ಭಾಳ ಆ ಗ್ರಾಮಕ್ಕೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟರಿಂದ ಅವರು ಕೂಡ ಎಲ್ಲ ಭಾಳ ಸಂತೋಷದಿಂದಿದ್ದಾರೆ ಏನು ಉಳಿಕೆ ಕೆಲಸಗಳಿದೆಯೋ ಅದನ್ನು ಮಾಡ್ಕೊಂಡೋಗ್ಲಿ ನನ್ನ ಸಹಕಾರ ಯಾವತ್ತೂ ಕೂಡ ಮಂಜುನಾಥ್ ಅವರಿಗೆ ನಾನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಇಲ್ಲ ಗ್ರೇಟರ್ ಬೆಂಗಳೂರಿಗೆ ಈಗೇನು ಹಳೆ ಬಿ ಬಿ ಎಂ ಪಿ ಇದೆ ಅದಕ್ಕೆ ಮಾತ್ರ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಯಾವುದೇ ಹೊಸ ಒಂದಳ್ಳಿ ಕೂಡ ಸೇರಿಸ್ತಾ ಇಲ್ಲ ಈಗ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಮಾತಾಡಿದಾಗ ಇರೋ ಬಿ ಬಿ ಎಂ ಪಿಗೆ ನಾವು ಗ್ರ್ಯಾಂಟ್ ಕೊಡೋಕ್ಕಾಗ್ತಾ ಇಲ್ಲ ಯಾವುದು ಸೇರ್ತಾ ಇಲ್ಲ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಅದು ಸೊ ಈಗ ಏನಿದೆಯೋ ಅದಕ್ಕೆ ಮಾತ್ರ ಚುನಾವಣೆ ಆಗ್ತದೆ ಬಹುಶಃ ಮೇಲೆ ಮುಂದೆ ಸರ್ಕಾರ ತೀರ್ಮಾನ ತಗೊಂಬುದು ಯಾವ ಗ್ರಾಮಗಳನ್ನು ಸೇರಿಸಬೇಕು ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಬಂದಾಗ ನಾನು ಕೂಡ ಅಲ್ಲಿ ಮೆಂಬರ್ ಆಗಿರ್ತೀನಿ ಶಾಸಕನಾಗಿ ಸೊ ಅಲ್ಲಿ ಕೂಡ ಸಂದರ್ಭ ಬಂದಾಗ ಯಾವುದು ಬಿ ಬಿ ಎಂ ಪಿಗೆ ಲಗತ್ತಾಗಿದೆ ಸಾಕಷ್ಟು ಅಭಿವೃದ್ಧಿ ಆಗಿದೆ ಅಂಥ ಗ್ರಾಮಗಳನ್ನು ಗ್ರೇಟರ್ ಬೆಂಗಳೂರು ಸೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ನಾವು ಕಮಿಟಿಯಲ್ಲಿ ಹೇಳಿದ್ದು ಇಡೀ ಬೆಂಗಳೂರು ನಗರ ಜಿಲ್ಲೆಯನ್ನೇ ಗ್ರೇಟರ್ ಬೆಂಗಳೂರು ಸೇರಿಸ್ಬಿಡಿ ಯಾಕಂದರೆ ನಮಗೆ ಬೇರೆ ಬೇರೆ ಚುನಾವಣೆಗಳು ಮೂರು ಮೂರು ದಿನಕ್ಕೆ ಒಂದು ಇರ್ತದೆ ಅದ್ರ ಬದಲು ಭಾಳ ವೇಗವಾಗಿ ಬೆಳೀತಾ ಇರೋದ್ರಿಂದ ಒಂದೇ ಸರಿ ಮಾಡಿ ಅಂಥೇಳಿ ಸೊ ಇನ್ನು ನೋಡೋಣ ಇನ್ನೊಂದು ನಮ್ಮ ಸಭೆ ಕರೆದಾಗ ಮುಖ್ಯಮಂತ್ರಿಗಳನ್ನು ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಮನವೊಲಿಸುವಂಥ ಕೆಲಸ ನಾವು ಮಾಡ್ತೀವಿ ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಈಗಿರೋ ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನಾಗಿದೆ ಒಂದೇ ಒಂದು ಗ್ರಾಮ ಹೊಸ್ದಾಗ ಯಾವುದು ಸೇರಿಲ್ಲ ಈ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಸ್ಥಾನ ಚುನಾವಣೆ ನಡೀತೋ ಅಂದರೆ ಇನಾಮ್ನೆಸ್ ಆಗಿ ವಿರೋಧ ಆಯ್ಕೆ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥಣ್ಣವರ ಆಶೀರ್ವಾದದಿಂದ ನಮ್ಮೆಲ್ಲ ಸದಸ್ಯರುಗಳು ಮಾಜಿ ಉಪಾಧ್ಯಕ್ಷಗಳು ಮಾಜಿ ಅಧ್ಯಕ್ಷರುಗಳು ಎಲ್ಲ ನಮ್ಮ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ ಎಮ್ ಎಲ್ ಎರ ಸಹಕಾರದಿಂದ ನಾವಿವತ್ತು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ ಹಾಕಿದ್ದೀನಿ ಅದಕ್ಕೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ ನಾವು ಮುಂದೆ ಪಂಚಾಯಿತಿಯಿಂದ ಯಾವ್ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಮೊದಲಿಂದ ಇದೆ ಅದೇ ರೀತಿ ಮೂಲ ಸೌಕರ್ಯ ಕಸದ ಬಗ್ಗೆ ಇರ್ಬೋದು ನೀರಿನ ಬಗ್ಗೆ ಒಳಚರಂಡಿ ಏನೇ ಇದ್ದರೂ ಎಲ್ಲ ಸಮನ್ವಯದಿಂದ ಜನಗಳನ್ನು ವಿಶ್ವಾಸಕ್ಕೆ ತಗೊಂಡು ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಶಾಸಕರ ಆಶೀರ್ವಾದ ಶಾಸಕರ ಬೆಂಬಲ ನಮಗಿರ್ತದೆ ನಾವೆಲ್ಲ ಅಭಿವೃದ್ಧಿ ಕಾರ್ಯಗಳೆಲ್ಲ ಸದಸ್ಯರುಗಳು ಸಹಾನುಮತದಿಂದ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಮಂಜುನಾಥ್ ಜಿ ಸಿ ಒಂದು ಎರಡು ಬಾರಿ ಮೆಂಬರ್ ಆಗಿ ಆಯ್ಕೆಯಾಗಿದ್ದರು ಆದರೆ ಇವರು ಅಧ್ಯಕ್ಷರೇ ಆಗಬೇಕಾಗಿತ್ತು ಇವತ್ತು ಕಾರಣಾಂತರಗಳಿಂದ ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಲ್ಲರಿಗೂ ನಮಗೆ ಸಂತೋಷ ತರೋಂಥ ವಿಷಯ ಅವರು ಗ್ರಾಮ ಪಂಚಾಯಿತಿಯನ್ನು ಅತಿ ಹೆಚ್ಚಿಗೆ ಉತ್ಸಾಹದಿಂದ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಬರ್ತಾಯಿದ್ರು ಇನ್ನು ಮುಂದೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗಿದೆ ನಮಗೂ ಸಹ ಒಮ್ಮೊಮ್ಮೆ ಅವರು ಮಾರ್ಗದರ್ಶನ ನೀಡ್ತಾಯಿರ್ತಾರೆ ಯಾಕಂದರೆ ಸೀನಿಯರ್ ಅವರು ಅದಕ್ಕೆ ಮುಂದೆ ಒಂದು ದೊಡ್ಡ ಹೋರಾಟ ಹೇಳ್ತಾ ಇದ್ರು ಅವರು ನಮ್ಮ ಆವಲಹಳ್ಳಿ ಮತ್ತು ಕೃಷ್ಣ ಸಾಗರ ಎರಡು ಬಿ ಡಿ ಎಗಾಗಿದೆ ಅದನ್ನೇನಾದರೂ ಮಾಡಿ ನಾನು ಶಾಸಕರಿಗೆ ಹೇಳಿ ಅದನ್ನು ಬಿಡಿಸೋದಕ್ಕೆ ಒಂದು ದೊಡ್ಡ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದನ್ನು ನಮ್ಮ ಮಂಜಣ್ಣವ್ರ ನೇತೃತ್ವದಲ್ಲಿ ಆಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ ಸರ್ Thank you. you. Prashant Reddy, Sing Nightly.